ವಾವ್, ಫಿಗರ್ ಎಷ್ಟು ಚೆನ್ನಾಗೈತೆ. ಯಾರಿರ್ಬೋದು ಇವಳು? ನೋಡಕ್ಕೆ ಎಂತ ಚೆನ್ನಾಗೈತಾಳಪ್ಪ. ಹಂಗೆ ರಸ್ಪುರಿ ಮಾವಿನಹಣ್ಣು ಮಾವಿನಹಣ್ಣು ಇದ್ದಂಗೆ ಇದ್ದಾಳೆ. ಅಯ್ಯೋ ಭಗವಂತ, ನಾನು ಎಂಥ ಲಕ್ಕಿ. ಇವಳು ಏನಾನ ನನ್ನ ಹುಡುಗಿ ಆಗ್ಬಿಟ್ರಂತೂ ನಾನು ಇದ್ದಿದ್ದು ಲಕ್ಕಿಯೋ ಲಕ್ಕಿ.
ಏಯ್, ಯಾರ ನೀನು? ಅಲ್ಕಿರ್ಕೊಂಡು ಹಿಂಗ್ ನೋಡ್ತಿದ್ಯಾ ನನ್ನ? ಆ, ಯಾರ್ ನೀನು?
ಇದೇನೆ ಅಮ್ಮಣ್ಣಿ, ನಮ್ಮ ಹೋಟ್ಲಿಗೆ ಬಂದು ನನ್ನೇ ಯಾರು ಅಂತ ಕೇಳ್ತೀಯ? ಇದು ನಂದೇ ಕಣೆ ಅಮ್ಮಣ್ಣಿ ಹೋಟ್ಲು. ಹೆಂಗೈತೆ ಹೋಟ್ಲು ನಂದು? ಎಷ್ಟು ದೊಡ್ಡದಾಗೈತಲ್ವೇ ನನ್ನ ಹೋಟ್ಲು?
ಆ, ಹೌದಾ? ಇದು ನಿನ್ನ ಹೋಟ್ಲಾ? ಸರಿ ಸರಿ, ಈ ಹೋಟ್ಲು ನಿಂದಾದ್ರೆ ಈ ಹೋಟ್ಲಿಗೆ ಒಬ್ರು ಓನರ್ ಡುಮ್ಮಣ್ಣ ಇರ್ತಾರಲ್ಲ, ಅವ್ರನ್ನ ಕರಿ ನೋಡೋಣ, ನಾನು ಯಾರು ಅಂತ ಅವರೇ ಹೇಳ್ತಾರೆ.
ಅಯ್, ಆ ದೊಡಿಯ ನನ್ನ ಮಗನ ಕರಿಬೇಕೆ? ಆ ದೊಡಿಯನ್ನ ಯಾಕೆ ಕರಿಬೇಕು? ಆ ದಡಿಯನಿಂದ ನಿನ್ಗೆ ಏನಾಗಬೇಕು? ಅವನ್ನ ನಾನು ಕರಿಯಕ್ಕಿಲ್ಲ. ಆ ದೊಡಿಯ ಬಂದೆ ಸುಮ್ಮನೆ ಬಾಯಿಗೆ ಬಂದಂಗೆ ಬೈತಾನೆ. ಹಾಂ, ಆ ದಡಿಯನ್ ಸವಾಸ ಬೇಡ, ನೀನು ಯಾರು ಅಂತ ಮೊದ್ಲು ಹೇಳು.
ಏನೋ ಅಂದೆ? ನಮ್ಮ ಹೋಟ್ಲಿಗೆ ಬಂದು ನನಗೆ ಅವಾಜ್ ಆಗ್ತೀಯ, ಅದಲ್ದಲೆನ ಇದು ನನ್ನ ಹೋಟ್ಲು ಅಂತೀಯ, ನಮ್ಮ ಅಪ್ಪನ ದಡಿಯ ಅಂತೀಯ. ಈಗಲೇ ನಮ್ಮ ಅಪ್ಪನ್ ಕರೆದು ನಿನ್ ಗ್ರಾಚಾರ ಬಿಡಿಸ್ತೀನಿ ತಡಿ ಈಗ. ಅಯ್ಯೋ ನಿನ್ನ!
ಏನು, ನೀನು ಆ ದೊಡಿಯೋ ನನ್ನ ಮಗನ ಮಗಳೇ? ಅಯ್ಯೋ ಭಗವಂತ, ನಂಬಕ್ಕೆ ಆಗಕ್ಕಿಲ್ಲ.
ಏಯ್, ತಿರ್ಗಾ ಏನಾನ ನಮ್ಮ ಅಪ್ಪನ್ ದೊಡಿಯ ಅಂದೆ, ಯೋರಿಕ್ ಬಿಡ್ತೀನಿ ಹಂಗೆ. ಹುಸ್ಸಾರ್ ಹುಸ್ಸಾರಾಗಿರು. ಇನ್ನೊಂದ್ ಕಿತ್ತ ನಮ್ಮ ಅಪ್ಪನ್ ದೊಡಿಯ ಗಿಡಿಯ ಅಂದೋ ಗ್ರಾಚಾರ ಬಿಡಿಸ್ಬಿಡ್ತೀನಿ.
ಸರಿ ಬಿಡ ಅಮ್ಮಣ್ಣಿ, ದಡಿಯ ಅನ್ನಕ್ಕಿಲ್ಲ, ಮಾವ ಅಂತ ಕರಿತೀನಿ, ಸರಿನಾ? ಇಷ್ಟ ಆತಾ? ನಾನು ನಿಮ್ಮ ಅಪ್ಪನ ಮಾವ ಅಂತ ಕರೆಯೋದು ನಿನಗಿಷ್ಟ ಆದರೆ ನನಗಷ್ಟೇ ಸಾಕು.
ಅಯ್ಯೋ ಮೂದೇವಿ ನನ್ ಮಗನೇ, ನಮ್ಮಪ್ಪನ ಮಾವ ಅಂತ ಕರಿಯಕ್ ನೀನ್ ಯಾ ಸೀಮೆ ಅಳಿಯನು? ಆ, ಅಲ್ಲ, ನಮ್ಮ ಅಪ್ಪನ ಮಾವ ಅಂತ ಕರೀತೀಯಲ್ಲ, ನಿನಗೇನು ಅನ್ಸಕ್ಕಿಲ್ವೇ? ಅಲ್ಲ, ಅದ್ ಹೆಂಗೆ, ಯಾವ ರೀತಿ ನಮ್ಮಪ್ಪ ನಿನಗೆ ಮಾವ ಆಗ್ತಾರೆ?
ಅದು ಹೆಂಗೆ ಅಂದರೆ, ಈಗ ನಾನು ನಿನ್ನ ಲವ್ ಮಾಡ್ತಾ ಇದ್ದೀನಿ. ನಾವಿಬ್ರು ಲವ್ವರ್ಸ್ ಆದಮೇಲೆ ನಿಮ್ಮ ಅಪ್ಪ ನನಗೆ ಮಾವನೇ ತಾನೇ?
ಅಯ್ಯೋ ಬೇಕೋಫ, ನಾನು ಯಾವಾಗ್ಲೂ ನಿನ್ ಲವ್ ಮಾಡ್ತೀನಿ ಅಂತ ಹೇಳ್ದೆ? ಆ, ನಿನಗೇನು ಗ್ಯಾನ್ ಸುದ್ದಿವಿಲ್ವೇ? ಅಲ್ಲ, ನಾನು ಯಾವಾಗ ನಿನ್ ಲವ್ ಮಾಡ್ತೀನಿ ಅಂತ ಹೇಳ್ದೆ? ನಿನ್ಗೇನ್ ತಿಕ್ಕಿಕ್ಲೆ ಹುಚ್ಕಿಚ್ಚೆ? ಅಷ್ಟಲ್ದಲ್ಲ, ನಾನು ನಿನ್ನ ಲವ್ ಮಾಡೋ ಗತಿ ನನಗಿನ್ನೂ ಬಂದಿಲ್ಲ ತಿಳ್ಕ. ನಾನು ಈ ಹೋಟ್ಲು ಓನರ್ ಮಗಳು ನಾನು. ಅಂತದ್ರಾಗೆ ನಿನ್ ಯಾಕೆ ನಾನು ಮದ್ವೆ ಆಗ್ಬೇಕು? ಅಷ್ಟಕ್ಕೂ ನಾನು ಏನನ ಹೇಳ್ದೆ, ನಾನು ನಿನ್ನನ್ನ ಲವ್ ಮಾಡ್ತಿದ್ದೀನಿ, ನಿನ್ನ ಬಿಟ್ಟು ನಾನು ಯಾರನ್ನೂ ಮದ್ವೆ ಆಗಕ್ಕಿಲ್ಲ, ನೀನೇ ನನ್ನ ಜೀವ, ನೀನೇ ನನ್ನ ಚಿನ್ನ ರನ್ನ ಪ್ರಾಣ ಪಕ್ಷಿ ಅಂತ ಏನನ ಹೇಳಿಗಿಲೀನೆ? ಇಲ್ಲ ತಾನೇ? ಮುಚ್ಕೊಂಡು ಅಮಿಕೆ ನಮ್ಮ ಅಪ್ಪನ ಆ ಯಜಮಾನ್ರೇ ಅಂತ ಕರಿ. ಮಾವ ಗೀವ ಅಂದ್ಯೋ ಹಲ್ಲೆಲ್ಲ ಉದುರಿಸ್ಬಿಡ್ತೀನಿ, ಹುಸ್ಸಾರ್.
ಅಯ್ಯ ಬಿಡೆ ಅಮ್ಮಣ್ಣಿ, ಅದ್ಯಾಕೆ ಅಮ್ಮಣ್ಣಿ ಆ ಪಾಟಿ ಉರ್ಕೊಂತೀಯ? ನೋಡಕ್ ಒಳ್ಳೆ ದಂತದ ಗೊಂಬೆ ಗೊಂಬಿದ್ದಂಗೆ ಇದೆಯಮ್ಮ. ಈ ಪಾಟಿ ಉರ್ಕೊಂಡ್ರೆ ನಿನ್ನ ಅಂದ ಎಲ್ಲ ಹಾಳಾಗಲ್ವಾ? ನೋಡಕ್ಕೆ ಅಂತ ಚೆನ್ನಾಗಿದೀಯ. ನೀನು ಹಿಂಗೆ ಸಿಟ್ಕೊಂಡ್ರೆ ಚೆನ್ನಾಗಿ ಕಾಣಿಸ್ತೀಯ ಇಲ್ಲ ಅಲ್ವಾ? ನಿನ್ ಮುದ್ದು ಅಲ್ವಾ, ಬಂಗಾರ ಅಲ್ವಾ? ಒಂದಿಟ್ಟು ನಗೆ ನಗೆ, ನೀನು ನಕ್ಕಿದ್ರೆ ನೋಡಕ್ ತುಂಬ ಚೆನ್ನಾಗಿ ಕಾಣ್ತೀಯ ಕಣೆ, ನಗೆ.
ಹಾ, ಹೌದಾ? ನಗ್ಬೇಕಾ? ನೋಡು, ನಿನ್ನೊಂದ್ ಕಿತ ಏನಾನ ನಾನು ನೋಡೋದಾಗ್ಲಿ, ಅಲ್ಲಿ ಕಿಸಿಯೋದಾಗ್ಲಿ, ಲೈ ನೋಡಿಯೋದಾಗ್ಲಿ ಮಾಡಿದ್ರೆ ಹುಲ್ಲೆಲ್ಲ ಚೆಲ್ಲಾಡಕ್ ಕುಟ್ಟು ಬಿಡ್ತೀನಿ. ಉಸ್ಸಾರ್ ಇರೋ ಹುಲ್ಲೆಲ್ಲ ಹಾಯ್ಕೋಬೇಕಾಗ್ತೈತಿ. ಉಸ್ಸಾರ್ ಹೋಗಿ ಬದುಕ್ ನೋಡ್ಕೆ ಹೋಗಿ ಹೋಗಿ. ಹೋಟ್ಲಾಗೆ ಮಸ್ತಾಗಿ ಒತ್ಕೈತಿ ನೋಡಲ್ಲಿ. ನಾವಿಬ್ರು ಹಿಂಗ್ ಕೊಡ್ದಾಡದ್ನ ಎಲ್ಲ ಉಂಬ ಕುಕೊಂಡಿರೋರು ಹೆಂಗ್ ನೋಡ್ತಾವ್ರೆ. ಹೋಗಿ ಏನನ ಕ್ಯಾಮೆ ನೋಡೋದು. ಅಯ್ಯ ಸಿ ಸಿ ಸಿ. ಹೆಣ್ಮಕ್ಳು ನೆಂದು ನೋಡಿಲ್ವೇ ನಮ್ಮಂಗೆ ಹಿಂಗ್ ಈ ತರವ ಬಾಯ್ ಬಿಟ್ಕೊಂಡು ಹೊಲ್ ತೆರ್ಕೊಂಡು ನೋಡ್ತಾನೆ.
ಹೆಣ್ಮಕ್ಳು ನೋಡಿದ್ದೀನಿ, ಆದರೆ ನಿನ್ನಷ್ಟು ಸುಂದ್ರಿನ ನಾನು ಎಲ್ಲೂ ನೋಡಿಲ್ಲ. ಅಂದಂಗೆ ನಿನ್ನ ಹೆಸ್ರೇನು? ನಿನ್ನ ಹೆಸ್ರೇನು ಅಂತ ಹೇಳಲ್ವಾ?
ಅಯ್ಯ, ನಿನ್ ಮೂದೇವಿ ಮುಷ್ಣಿಗೆ ಎಷ್ಟು ಹೆಸ್ರಯ್ಯ. ಅಲ್ಲ, ನನ್ನೇ ಮೈ ಕೈ ಮುಟ್ಟು ಮಾತಾಡಿಸ್ತೀಯಲ್ಲ, ನಿನ್ಗೆ ಇನ್ನೆಷ್ಟು ದಪ್ಪ ಮಾನ ಮರ್ಯಾದೆ ಅಂತ ಇರ್ಬೋದು. ಅಲ್ಲ, ನಾನು ಈ ಹೋಟ್ಲು ಓನರ್ ಮಗಳು ಅಂತ ಗೊತ್ತಿದ್ರು ನನ್ನ ಜೊತೆ ಹಿಂಗೆಲ್ಲ ನಡ್ಕೊಂತೀಯಲ್ಲ ನೀನ್, ಇನ್ನೆಂತ ಖತರ್ನಾಕ್ ನನ್ನ ಮಗ ಅಂತ ಇರ್ಬೇಕು. ಅಷ್ಟಲ್ದಲೇನ ನನ್ನ ಹೆಸ್ರು ಕಟ್ಕೊಂಡು ನಿನ್ಗೇನಾಗ್ಬೇಕು? ಮುಚ್ಕೊಂಡೋಗಿ ಬದುಕ್ ನೋಡೋಗು.
ಅಯ್ಯ, ನಿನ್ನ ಹೆಸ್ರು ಕೇಳಿ ನಿನ್ನ ಹೆಸ್ರು ಕೊಯ್ದಾಕೇನು ಸಾರು ಮಾಡ್ಕೊಂಡು ಉಂಬಲ್ಲ, ಅದೇನು ಅಂತ ನಿನ್ನ ಹೆಸ್ರು ಅಂತ ಹೇಳ್ಬಿಟ್ಟು ಹೋಗು. ಯಾಕೇನು ಇನ್ನಂಕಿತ ಆಮೇಲೆ ನಿನ್ನ ಮಾವನ ಮಗಳೇ ಮಾವನ ಮಗಳೇ ಅಂತ ಕರಿಬೇಕಾಗ್ತೈತಿ. ಹೆಸ್ರು ಹೇಳಿರೆ ಹೆಸ್ರಿಟ್ಟು ಕರಿತೀನಿ, ಇಲ್ಲ ಅಂದರೆ ನನ್ನ ಆಸೆ ಅಂತೆ ನಿನ್ನ ಆಸೆ ಅಂತೆ ಮಾವನ ಮಗಳೇ ಅಂತ ಕರಿತೀನಿ.
ಏ, ನನಗ್ ಬರ್ತಾ ಇರೋ ಸಿಟ್ಟಿಗೆ ಹಂಗೆ ನಿನ್ನ ಜಜ್ಜಿ ಚಟ್ನಿ ಮಾಡ್ಬಿಡ್ಬೇಕು ಅನ್ನಿಸ್ತಾ ಐತಿ. ಅಲ್ಲ, ನಿನಗೆ ಎಷ್ಟು ಸರಿನೋ ಹೇಳೋದು, ಹೋಗಿ ಬದುಕು ಬಾಳು ನೋಡ್ಕೊ ಹೋಗು ಅಂದ್ರೆ, ನಿನ್ನ ಹೆಸ್ರೇನು, ನೀನ್ ನನ್ನ ಮಾವನ್ ಮಗಳು, ಅಸಿ ಸಿ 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 ಸಿ. ಥೂ, ನಿಮ್ಮಂತ ಗಂಡಸ್ರಿದ್ರೆ ಯಾ ಹೆಣ್ಮಕ್ಳು ನೆಮ್ಮದಿಯಾಗಿ ಇರಕ್ಕೆ ಆಗಲ್ಲ. ನನ್ನ ಹೆಸರು ಕಟ್ಕೊಂಡು ನಿನ್ಗೇನಾಗ್ಬೇಕು? ಮುಚ್ಕೊಂಡೋಗಿ ಬದುಕ್ ನೋಡೋಗು.
ಅಯ್ಯ ಭಗವಂತ, ಹೆಸ್ರು ಕೇಳಿರಿ ಯಾಕಮ್ಮ ಈ ಪಟಿ ಉರ್ಕೊಂತೀಯ? ಅಯ್ಯ ಹೋಗ್ಲಿ ಬಿಡು. ಸರಿ, ನಿನ್ನ ಹೆಸ್ರು ಹೇಳ್ದಿದ್ರೇನು ನನಗೆ ನಿನ್ನ ಹೆಸ್ರು ಗೊತ್ತಿಲ್ವಲ್ಲ, ಅದಕ್ಕೆ ಇನ್ಮೇಲೆ ನಿನ್ನ ಮಾವನ ಮಗಳೇ ಮಾವನ ಮಗಳೇ ಅಂತ ಕರಿತೀನಿ. ಯಾಕೇನು ಈ ಹೋಟ್ಲಿಗೆ ನಿಮ್ಮ ಅಪ್ಪ ಮಾವನ ಮನೆ ಅಂತ ಹೆಸ್ರಿಕ್ಕೇವ್ನಿ, ಹಂಗಂದ್ಮೇಲೆ ನಿಮ್ಮ ಅಪ್ಪ ನನಗೆ ಮಾವ, ನೀನು ಮಾವನ ಮಗಳು, ಸರಿನೇ? ನೀನೇನು ಹೆಸ್ರು ಹೇಳ್ದಿದ್ರಿತ್ತು ಹೋಗು.
ನೋಡು, ಅಲ್ಲಿ ಉಂಬ ಕುಂತಿರೋರೆಲ್ಲ ನನ್ನೇ ನೋಡ್ತಾವ್ರೆ. ಎದ್ದು ಯಾರ ಮಕ ನೋಡಿದ್ನೋ ಏನೋ, ನೀನು ಗಂಟು ಬಿದ್ದಿದ್ಯಾ. ಅಲ್ಲ, ನನ್ನ ಹೆಸರು ಕಟ್ಕೊಂಡು ಏನಯ್ಯ ಆಗ್ಬೇಕು ನಿನ್ಗೆ? ನನ್ನ ಹೆಸರು ಕೇಳ್ಕೊಂಡು ಯಾಕೆ ನಿನ್ ಜೀವ ತಿಂತಿದ್ಯಾ? ಸುಮ್ನೆ ಹೋಗಿ ಬದುಕು ಬಾಳೋ ನೋಡೋಗು. ನನ್ನ ಮಾವನ್ ಮಗಳೇ ಅಂತಾನು ಕರಿಬೇಡ, ಅತ್ತೆ ಮಗಳೇ ಅಂತಾನು ಕರಿಬೇಡ. ಮುಚ್ಕೊಂಡು ಹೋಗಿ ಬದುಕು ನೋಡ್ಕೊ ಹೋಗು.
ಏ ಮಾವನ ಮಗಳು, ಏ ಮಾವನ ಮಗಳೇ, ಇಲ್ಲಿ ನೋಡು ಇಲ್ಲಿ ನೋಡು. ಆಹಾ ಓಹೋ, ಇವಳು ನನ್ನ ಮಾವನ ಮಗಳು, ಇವಳು ನನ್ನ ಮಾವನ ಮಗಳು, ಇವಳು ನನ್ನ ಮಾವನ ಮಗಳಂತೆ.
ಏನೋ ಬೊಗಳುದೆ?
ಯಪ್ಪ ಯಪ್ಪ, ಹೆಂಗಪ್ಪ ಒಯ್ದ್ಲು ಇವಳು? ಅಲ್ಲ, ನೋಡಕ್ ನೋಡಿದ್ರೆ ಹೂವು ಇದ್ದಂಗೆ ಇದ್ದಾಳೆ. ಹಾಂ, ಇವಳ ಕೈ ಏನು ಕಬ್ಣದ ರಾಡ್ ಗಿಡ ಏನು ಕತೆ? ಹಂಗೆ ಇವಳು ಹೊಡೆದಿತ್ತು ಫೋರ್ಸಿಗೆ ಹೊಲ್ಲೆಲ್ಲ ಅಲ್ಲಾಡ್ತಾವೆ. ಆ ಪಾಟಿ ಹೊಡೆದವಳೆ. ಏ ಬಿಡೆ ಸಾಕು, ನೀನು ನನ್ನ ಅರಗಿಣಿ ಕಣೆ, ನೀನು ಯಾಕೆ ನಾನು ಒಯ್ಯಕ್ಕೆ ಹೋಗ್ತೀಯ? ಬಿಡೆ ಬಿಡೆ ಸಾಕು ಬಿಡೆ.
ಇನ್ನೊಂದ್ಸರಿ ಏನನ ನನ್ನನ್ನ ಮಾವನ ಮಗಳೇ ಅಂತ ಏನನ ಕರೆದ್ ನೋಡು, ಗ್ರಾಚಾರ ಬಿಡಿಸ್ಬಿಡ್ತೀನಿ. ಹಾ, ಅಲ್ಲ, ನೀನು ನಮ್ಮ ಹೋಟ್ಲಿಗೆ ಕೆಲ್ಸಕ್ಕೆ ಅಂತ ಬಂದಿರೋದು. ನಿನ್ ಕೆಲ್ಸ ಎಷ್ಟೈತೋ ಅಷ್ಟು ಮಾತ್ರ ನೋಡ್ಕ. ನನ್ನೇನ ನೋಡ್ಕೊಳಕ್ ಬಂದ್ರೆ ನಾನ್ ನಿನ್ ನೋಡ್ಕೋಬೇಕಾಗುತ್ತೆ, ಹುಷಾರ್.
ಹಾಂ, ಏಟು ಬೋಲ್ ಚೆನ್ನಾಗೈತಿ. ಇವಳು ಎಷ್ಟು ಚೆನ್ನಾಗಿದ್ದಾಳೋ ಏಟುನೂ ಅಷ್ಟೇ ಚೆನ್ನಾಗೈತಿ. ಹೊಲ್ಲೆಲ್ಲ ಅಲ್ಲಾಡ್ತವೆ. ಆದರೂ ಪರವಾಗಿಲ್ಲ, ಇವಳನ್ನು ನೋಡ್ತಾ ಇದ್ರೆ ನೋಡ್ತಾನೇ ಇರಬೇಕು ಅನ್ನಿಸ್ತೈತಿ. ಆಹಾ, ಆ ಸೊಂಟ, ಆ ಕೂದಲು, ಆ ಕಣ್ಣು, ಆ ಮೂಗು, ಆಹಾ, ಒಳ್ಳೆ ಐಶ್ವರ್ಯ ರೈ ಇದ್ದಂಗೆ ಇದ್ದಾಳಲ್ಲಪ್ಪ. ಇವಳೇ ನನ್ನ ಭಾಳ ಸಂಗಾತಿ ಅಂತ ನಾನು ಫಿಕ್ಸ್ ಆಗಿಬಿಟ್ಟೆ. ಹಾಂ, ಏನಾನ ಮಾಡಿ ಇವಳಿಗೆ ಲೈನ್ ಹೊಡೆದು ಪಟಾಯಿಸ್ಕೊಂಡು ಮದುವೆ ಆಗ್ಬಿಟ್ಟು ಈ ಮಾವನ ಮನೆಗೆ ಓನರ್ ನಾನಾಗಬೇಕು. ಚೆಲುವೆ, ಒಂದು ಕೇಳ್ತೀನಿ, ಇಲ್ಲ ಅಂದೆ ಕೊಡ್ತೀಯಾ? ಆಹಾ, ನಿನ್ನ ಪ್ರೀತಿ ಮಾಡ್ತೀನಿ, ಮನಸ್ಸು ಹೃದಯ ಕೊಡ್ತೀಯಾ?
ಹೋ, ಮನ್ಸು ಹೃದಯ ಬೇಕಾ? ಈ ಪರ್ಕೆ ತಾಂಡ್ರೆ ಪರ್ಕೆ ಏಟ್ ಕೊಡ್ಬೇಕಾಗುತ್ತೆ. ಹೋಗಿ ಬದುಕ್ ನೋಡ್ಕೊ ಹೋಗಿ.
ಹುಡುಗಿ ಎಷ್ಟು ಸುಂದರವಾಗಿದ್ದಾಳೋ ಅಷ್ಟೇ ಗರಮಾಗಿದ್ದಾಳೆ. ಹೆಂಗಾನ ಇವಳನ್ನ ಪಟಾಯಿಸ್ಕೋಬೇಕು. ಇನ್ನು ಮೇಲೆ ಇದೇ ನನ್ನ ಡ್ಯೂಟಿ.
ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳಿಗಾಗಿ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.